ನಮಸ್ಕಾರ ಎಲ್ಲರಿಗೂ, Chakravarti YouTube ಚಾನಲ್ಗೆ ಸ್ವಾಗತ. ಸೊ ಆ ಒಂದು ವಿಡಿಯೋ ಮುಖಾಂತರ ಎಲ್ಲ ನನ್ನ ಅನಿಸಿಕೆಗಳನ್ನ ವ್ಯಕ್ತಪಡಿಸೋದಕ್ಕೆ ಸಾಧ್ಯ ಆಗಲಿಲ್ಲ. ಅದಕ್ಕಾಗಿ ಏನು ಮಾಡಿದ್ನಪ್ಪ ಅಂದ್ರೆ ನಾನು ಇನ್ನೊಂದು ವಿಡಿಯೋ ಮಾಡಬೇಕನ್ನೋದನ್ನು. ಸೊ ಆ ಮಹಾನುಭಾವ, ಆ ಗುರು ಮೊದಲು ಟಿ ಟಿ ಪಾಸ್ ಆಗ್ರಿ ಅಂತಂದು ಹೇಳಿದಲ್ಲ. ಸೊ ಟಿ ಟಿ ಇಲ್ಲಿವರೆಗೂ ನಾವು ಯಾಕೆ ಪಾಸ್ ಆಗಲಿಲ್ಲ? ನಂದು ಬಿಡು, ನಂದು ಟಿ ಟಿ ಪಾಸ್ ಆಗಿದ್ದನು, ಸಿ ಟಿ ಆಗಿದ್ದನು, ನಾನು ಏನು ವರ್ಕ್ ಮಾಡ್ತೀನಿ ಅದು ನನಗೆ ಬಿಟ್ಟಿದ್ದದು. ಹ್ಞೂ ಅದನ್ನು ನಿನಗೆ ಹೇಳೋ ಅವಶ್ಯಕತೆ ನನಗಿಲ್ಲ. ಬಟ್ ಟಿ ಟಿ ಯಾಕಾಗಿಲ್ಲ? ಎಪ್ಪತ್ತೈದರಷ್ಟು ಹೆಣ್ಣು ಮಕ್ಕಳು ಅತಿ ಶಿಕ್ಷಕರಾಗಿ ಕೆಲಸ ಮಾಡೋದಾರದ ಅವ್ರದ್ದು ಯಾಕೆ ಇಲ್ಲಿವರೆಗೂ ಟಿ ಟಿ ಆಗಿರ್ತದೆ? ಕೆಲವು ಇಷ್ಟ ಸಿ ಟಿ ಆಗ್ತಾಯಿಲ್ಲ. T T plus C T, T T ಒಂದಂತಂದಲ್ಲ, T T plus C T ಯಾಕೆ ಆಗ್ತಾ ಇಲ್ಲ? ಅದಕ್ಕೆ ರೀಸನ್ ಅದ, ರೀಸನ್ ಅದ ಅದಕ್ಕೆ. ಗಂಡು ಮಕ್ಕಳದು ಮೂವತ್ತು ಮೂವತ್ತೈದು ಆದರೂ ಕೂಡ ಏನು ಮಾಡ್ಬೋದಪ್ಪ ಅಂದ್ರೆ ಮದುವೆಯನ್ನು ಮಾಡ್ಕೊಳ್ಬೋದು, ನೋ ಪ್ರಾಬ್ಲಮ್. ನಮ್ಮ ದೇಶದಲ್ಲಿ, ನಮ್ಮ ಸಮಾಜದಲ್ಲಿ ಮೂವತ್ತು ಮೂವತ್ತೈದು ಆದರೂ ಕೂಡ ಅವ್ರು ಮದುವೆ ಮಾಡ್ಕೊಳ್ಬೋದು. ಆದರೆ ಹೆಣ್ಮಕ್ಳದ್ದು ಹಂಗಿಲ್ಲಲ್ಲ, ಹೆಣ್ಮಕ್ಳದ್ದು ಹಂಗಿಲ್ಲ. ಇಪ್ಪತ್ತೈದು ಅಂದ್ರೆ ಮದುವೆ ಮಾಡಬೇಕು ಅವ್ರದ್ದು. ಪಿ ಯು ಸಿ ಸೆಕೆಂಡ್ರಿ ಮುಗಿತದೆ, ಡಿಗ್ರಿ ಮೂರು ವರ್ಷ ಆಗ್ತದೆ, ಬಿ ಎಡ್ ಮಾಡ್ಬೇಕಾಗ್ತದೆ. ಆಮೇಲೆ ನೋಡ್ತಾರೆ ಇವ್ರು ಕಾಲ್ಫಾರ್ಮ್ ಮಾಡಿರಂಗಿಲ್ಲ ಸರ್ಕಾರದವರು, ಇವೆಲ್ಲರೂ ಕೋಚಿಂಗ್ ಮಾಡಕ್ಕೆ ಹೋಗಿರ್ತಾರೆ. ಕೋಚಿಂಗ್ ಮಾಡಿದಂದ್ರೆ ಕಾಲ್ಫಾರ್ಮ್ ಆಗೋದಿಲ್ಲ. ಸೊ ಮದುವೆ ಮಾಡ್ತಾರೆ. ಮದುವೆ ಆದ ತಕ್ಷಣ ಏನಾಗ್ತದಪ್ಪ ಅಂದ್ರೆ ಸಂಸಾರದಲ್ಲಿ ಬ್ಯುಸಿ ಆಗ್ತಾರೆ, ಗಂಡ, ಅತ್ತೆ, ಮಾವ, ಮೈದುನ, ಆಮೇಲೆ ಮಕ್ಕಳು. ಈ ಎಲ್ಲ ಜಂಜಾಟದಲ್ಲಿ ಏನಪ್ಪ ಅಂದ್ರೆ ಅವ್ರು ಇದ್ಕೊಂಡು ಓದೋದಕ್ಕೆ ಸಾಧ್ಯ ಆಗ್ತದೇನ್ರಿ? ಇದು ಸಾಧ್ಯ ಹೇಳ್ಬೋದು, ನೀ ಹೇಳಿ ಹೇಳ್ಬೋದು ಮೊದಲು ಟಿ ಟಿ ಪಾಸ್ ಆಗ್ರಿ, ಮೊದಲು ಸಿ ಟಿ ಪಾಸ್ ಆಗ್ರಿ ಅಂತ ಏನನ್ನು ಕಮೆಂಟ್ ಮಾಡಿದ್ದಿಲ್ಲ, ಅವ್ರು ಹೇಳ್ಬೋದು ಏನಪ್ಪ ಅಂದ್ರೆ ಏ ಓದ್ಕೊಂಡು ಕೂತ್ರೆ ಎಲ್ಲ ಆಗ್ತದಲ್ಲ. ಕೌಟುಂಬಿಕ ಜವಾಬ್ದಾರಿಯನ್ನು ಇಟ್ಟುಕೊಂಡು ಈಗಿನ ಪರಿಸ್ಥಿತಿಯಲ್ಲಿ ಈಗಿನ ಪರಿಸ್ಥಿತಿಯಲ್ಲಿ ನನಗೆ ಹಿಂದಿನ ಓಲ್ಡ್ ಹಿಸ್ಟ್ರಿ ಬೇಡ, ಅವ್ರು ಹಂಗೆ ಮಾಡಿದ್ರು, ಇವ್ರು ಹಿಂಗೆ ಮಾಡಿದ್ರು, ಅದಾಯಿತು ಇದಾಯಿತು ಅದಲ್ಲ. ಈಗಿನ ಸದ್ಯ ಪರಿಸ್ಥಿತಿಯಲ್ಲಿ ಈ ಎಲ್ಲ ಜಂಜಾಟದಾಗ ಕುತ್ಕೊಂಡ ಆ ಹೆಣ್ಣು ಮಗು ಓದಿ C E T T E T ಪಾಸಾಗಿ, ಯಾಕಂದ್ರೆ ಎಪ್ಪತ್ತೈದು ಪರ್ಸೆಂಟ್ ಕೆಲಸ ಮಾಡೋದಾರ ಅವರು ಅತಿ ಶಿಕ್ಷಕರಾಗಿ. ಅದಕ್ಕಾಗಿ ಮಾತಾಡೋದಿಲ್ಲ ನಾನು. ಗಂಡು ಮಕ್ಕಳು ಬಿಟ್ಟು ಬಿಡು, ಗಂಡು ಮಕ್ಕಳು ಪಾಪ ಇದಕ್ಕೆಲ್ಲ ಸೋತು ಸುಣ್ಣಾಗಿ ಅವ್ರು ಕೆಲಸ ಮಾಡೋದಾರ, ಅವರು ಚಪ್ಪಲ ಮಾರದಾರ ಅಂತ ಹೇಳಿದ್ನಲ್ಲ ಮೊನ್ನೆ. ಹಾಂ, ಅಷ್ಟರ ಮಟ್ಟಿಗೆ ನಾವು ಕೆಲಸ ಮಾಡೋದು, ನಾವು ಸ್ವಾಭಿಮಾನಿಗಳಿದ್ದೀವಿ, ನಾವು ಮಾಡಾಕತ್ತೀವಿ, ಮಾಡಬೇಕಾಗ್ತದೆ, ಜವಾಬ್ದಾರಿ ಅದ. ತಂದೆ ತಾಯಿ ನೋಡ್ಕೊಳ್ಳೋರು ಯಾರು? ಕಷ್ಟಪಟ್ಟು ಕಲಿಸಿರ್ತಾರೆ, ಮುಪ್ಪಿನ ಕಾಲಕ್ಕೆ ಬಂದಿರ್ತಾರೆ, ಹಾಸಿಗೆ ಹಿಡ್ದಿರ್ತಾರೆ, ಯಾರೊಬ್ಬ ಅಪ್ಪ ದವಾಖಾನೆಗೆ ಇರ್ತಾನೆ, ಅವು ಕಣ್ ಕಾಣಿಸಂಗಿಲ್ಲ, ಕುಂಟಿರ್ತಾಳೆ, ಅಂಗವಿಕಲ ಇರ್ತಾಳೆ, ನೋಡ್ಬೇಕಾಗ್ತದೆ ಮಗ ಅವನು. ಹೌದು, ನಿಮ್ಮ ಹತ್ತು ಸಾವಿರ ರೂಪಾಯಿ ಪೇಮೆಂಟ್ದಾಗ ನಮ್ಗೆ ಯಾವುದು ಆಗೋದಿಲ್ಲ. ಸೊ ಹೆಣ್ಮಕ್ಳು ಇಡೀ ಸಂಸಾರವನ್ನು ನೋಡಿಕೊಂಡು ಶಾಲೆಗೆ ಹೋಗಿ ಬಂದು ಮನೆಗೆ ಬಂದು ಟ್ಯೂಷನ್ ತಗೊಂಡ ಅವ್ರಿಗೆ ಮನ್ಯಾಗ ಕೂತು ಓದಾಕ, ಇಲ್ಲಿ ಮನ್ಯಾಗ ಕೂತು ಓದಬೇಕಂತ ಬುಕ್ ಹಿಡಿದಾಗ ಮಗು ಅಳ್ತಿರ್ತೈತೆ ಅಲ್ಲಿ, ಎದ್ದು ಹೋಗ್ಬೇಕಕ್ಕಿ, ಎದ್ದು ಹೋಗ್ಬೇಕು.
ಇಲ್ಲಿ ಎಲ್ಲೋ ಈಗ ಒಂದು ನಾಲ್ಕೈದು ವರ್ಷದಾಗ ಡಿ ಎಡು ಬಿ ಎಡು ಮುಗಿಸ್ಕೊಂಡು ಬಂದು ಫ್ರೆಶ್ ಆಗಿ ಇದ್ಕೊಂಡು ಚೆನ್ನಾಗಿ ಹೋಗಿ ಚೆನ್ನಾಗಿ ಸ್ಟಡಿ ಮಾಡ್ಕೊಂಡು ನೀವು ಎಷ್ಟು ಫ್ರೆಶ್ ಆಗಿದ್ದಾಗ ಓದಿದಿರಲ್ಲ, ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಓದಿದವ್ರು ಅದಾರ. ಆದ್ರೆ ಆ ಸಂದರ್ಭದಲ್ಲಿ ಕಾಲ್ಫಾರ್ಮ್ ಆಗಲಿಲ್ಲ, ನೇಮಕಾತಿಯನ್ನು ಕರೀಲಿಲ್ಲ. ಒಂದು ಮಾತನ್ನು ಹೇಳ್ತೀನಿ ನೆನಪಿಟ್ಕೋ, ಬಿಸಿ ಅನ್ನಕ್ಕೆ ಹಳಸಿದ್ದನ್ನಕ್ಕೆ ಬಹಳ ವ್ಯತ್ಯಾಸದ, ಬಿಸಿ ಅನ್ನಕ್ಕೆ ಹಳಸಿದ್ದನ್ನಕ್ಕೆ ಬಹಳ ವ್ಯತ್ಯಾಸದ. ಇದನ್ನು ಫಸ್ಟ್ ತಿಳ್ಕೊ. ಒಂದು ಟೈಮ್ನಾಗ ಇದೇನು ಅತಿಥಿ ಶಿಕ್ಷಕರ ಕೆಲಸ ಮಾಡಿದ್ರಲ್ಲ, ಒಂದು ಟೈಮ್ನಾಗ ಇವರೆಲ್ಲ ಹೆಂಗಿದ್ರಂದ್ರೆ ಇವತ್ತು ಕಾಲ್ಫಾರ್ಮ್ ಆದ್ರೆ ಇವತ್ತನ ಎಕ್ಸಾಮ್ ಬರ್ದು ನಾನು ಗೌರ್ಮೆಂಟ್ ನೌಕರಿ ಹಿಡ್ತೀನಿ ಅಂತಕ್ಕಂಥದ್ದಿತ್ತು. ಆದ್ರೆ ಸರ್ಕಾರ ಕರೆದಿದ್ದು ಹದಿನೈದು ವರ್ಷದಲ್ಲಿ ಕೇವಲ ಮೂರು ನಾಲ್ಕು ಸರಿ ಕರೆದಾರ. ಅದು ಎಷ್ಟು ಜನರನ್ನು ಕರೆದಾರ ವಿಚಾರ ಮಾಡ್ಕೊಳ್ಳಿ. ಅಕಸ್ಮಾತ್ ಅವತ್ತನ ಏನಾದರೂ ಕರೆದಿದ್ದಾಗಿದ್ರೆ ಇವತ್ತು ಈ ಅತಿಥಿ ಶಿಕ್ಷಕರ ಅಂತಕ್ಕಂಥ ಒಂದು ಏನಿದು ನೇಮಕಾತಿ ಅದಲ್ಲ, ಇದು ಲಿಸ್ಟ್ನಾಗ ಇರ್ತಿರ್ಲಿಲ್ಲ, ತೆಗೆದು ಬಿಡ್ತಿದ್ರು. ಧಾರವಾಡ ಹೋದ್ರು ಕೋಚಿಂಗ್, ಬಿಜಾಪುರ ಹೋದ್ರು, ಬೆಂಗಳೂರು, ಧಾರವಾಡ, ಸಾರಿ ಮೈಸೂರು, ಅಲ್ಲಿ ಇಲ್ಲಿ ಎಲ್ಲ ಕಡೆ ಕೋಚಿಂಗ್ ಮಾಡಿದ್ರು. ಇನ್ನು ಕಾಲ್ಫಾರ್ಮ್ ಆಗ್ತದೆ, ಕಾಲ್ಫಾರ್ಮ್ ಆಗ್ತದೆ, ಕರೀತಾರ ಹಂಡ್ರೆಡ್ ಪರ್ಸೆಂಟ್ ಹತ್ತು ಸಾವಿರ ಕರೀತಾರೆ, ಹದಿನೈದು ಸಾವಿರ ಕರೀತಾರೆ, ಇಪ್ಪತ್ತು ಸಾವಿರ ಕರೀತಾರೆ, ಮೂವತ್ತು ಸಾವಿರ ಕರೀತಾರೆ. ಹೋದ್ರು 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 ಹೋದ್ರು, ಕಾಲ್ಫಾರ್ಮ್ ಆಗಲಿಲ್ಲ, ಕಾಲ್ಫಾರ್ಮ್ ಆಗಲಿಲ್ಲ. ಅದಕ್ಕಾಗಿ ಹಿಂದೆ ಉಳ್ಕೊಂಡ್ರು. ನೈಜ ಪರಿಸ್ಥಿತಿ ಇದು, ನೈಜ ಪರಿಸ್ಥಿತಿ. ಹೆಣ್ಮಕ್ಳನ್ನ ಮೂವತ್ತೈದು ವರ್ಷ ತನ ಮೂವತ್ತು ವರ್ಷ ತನ ಯಾರೂ ಮನೆಗೆ ಇಟ್ಕೊಂಡು ಕುಂಡಂಗಿಲ್ಲ ರೀ, ಮದುವೆ ಮಾಡಿಕೊಡ್ತಾರೆ. ಇಲ್ಲ ಅಕಸ್ಮಾತ್ ಆ ಹೆಣ್ಮಗಳು ಅದಾಳಂತ ಇಟ್ಕೋ, ಮೂವತ್ತರಿಂದ ಮೂವತ್ತೈದು ವರ್ಷ ಇನ್ನೂ ಮದುವೆ ಆಗಿಲ್ಲ, ಅದಾಳಕಿ. ಒಂದು ಕಡೆ ತಂದೆ ಇರಂಗಿಲ್ಲ, ತಾಯಿ ನೋಡ್ಕೊಳ್ಬೇಕು, ತಮ್ಮ ಸಣ್ಣವಿರ್ತಾನೆ, ತಂಗಿ ಸಣ್ಣಕ್ಕಿರ್ತಾಳೆ, ಸಾಲಿಗೆ ಹೋಗ್ಬೇಕಾಗುತ್ತೆ, ಅವ್ರ ವಿದ್ಯಾಭ್ಯಾಸ ನೋಡ್ಕೊಳ್ಬೇಕು, ತಾಯಿ ಕಣ್ಣು ಕಾಣಂಗಿಲ್ಲ, ತಾಯಿ ಕೈಯಲ್ಲಿ ಕೆಲಸ ಆಗಂಗಿಲ್ಲ, ಅವ್ರು ನೋಡ್ಕೊಳ್ಬೇಕು. ಹತ್ತು ಸಾವಿರ ರೂಪಾಯಿದಲ್ಲಿ ಮಾಡ್ಬೇಕು. ಆ ಹೆಣ್ಮಗಳು ಓದಿ ಹೆಂಗೆ ಟಿ ಟಿ ಪಾಸ್ ಆಗಬೇಕು, ಸೀಟ್ ಮಸ್ಟ್ should answer ಮಾಡಿರ್ಬೇಕು ನಾನು, ಹೆಂಗೆ ಮಾಡ್ಬೇಕು ಆ ಹೆಣ್ಮಗಳು? ಎಲ್ಲ ಹೆಣ್ಮಕ್ಳಿಗೆ ಅಣ್ಣ ತಮ್ಮ ಇರಂಗಿಲ್ಲ. ತಂಗಿ ನೀನು ಕಲಿ, ನಾನು ನಿನಗೆ ಓದಿಸ್ತೀನಿ, ನೀವು ವಿಚಾರ ಮಾಡಬೇಡ. ಇಲ್ಲ, ಎಷ್ಟೋ ಹೆಣ್ಣು ಮಕ್ಕಳ ಮನೆ ಜವಾಬ್ದಾರಿ ಅವ್ರ ಮೇಲೇನದ. ಅಂಥವ್ರು ಟಿ ಟಿ ಸಿ ಟಿ ಹೆಂಗೆ ಪಾಸ್ ಆಗಬೇಕು, ಹೆಂಗಾಗ್ಬೇಕಪ್ಪ? ಬಾಯಿಲೇ ಭಜನೆ ಮಾಡಿದ್ರೆ ನಡೆಯಂಗಿಲ್ಲ. ಹ್ಞೂ ಬಾಯಿಲೆ ಭಜನೆ ಎಲ್ಲರೂ ಮಾಡ್ತಾರೆ. ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊ, ಪರಿಸ್ಥಿತಿಯನ್ನು. ನಾವು ಅತಿಥಿ ದೇವೋಭವ ಅಂತಂತೀವಿ ನಮ್ಮ ದೇಶದಲ್ಲಿ, ಅತಿಥಿ ದೇವೋಭವ ಅಂತೀವಿ. ಮನೆಗೆ ಬಂದಿರತಕ್ಕಂಥ ಒಂದು ನಾಯಿ ಕೂಡ ರೊಟ್ಟಿ ಹಾಕಿ ಕಳಿಸ್ತೀವಿ, ಯಾಕಂದ್ರೆ ಅದು ನಮ್ಮ ಅತಿಥಿ, ನಮ್ಮ ಮನೆಗೆ ಬಂದದಂತಂದು. ಮತ್ತು ನೀ ಹೇಳ್ತಿ ಅರ್ಜಿ ನೀವು ಹಾಕಿ ಬಂದಿದ್ದು ನಮ್ಮ ಮನೆಗೆ, ನಾವೇ ನಿಮ್ಮನ್ನು ಕರೆದಿಲ್ಲ. ಇದರ ಅರ್ಥ ಏನಂದ್ರೆ ನಾಯಿಕಿತ್ತನು ಕೀಳ, ನಾಯಿಕಿತ್ತನು ಕೀಳ. ಎಷ್ಟೋ ಜನ ಸರ್ಕಾರಿ ನೌಕರರದಾರ, ಎಷ್ಟೋ ಜನ ಸರ್ಕಾರಿ ಶಿಕ್ಷಕರು ಹಿಂಗದಾರಲ್ಲ, ಎಷ್ಟು ಚಂದ ಹಾಡಂತಾರೆ, ಎಷ್ಟು ಚಂದ ಡಾನ್ಸ್ ಮಾಡ್ತಾರೆ, ಇಷ್ಟು ಚಂದ ಮ್ಯಾಥಮೆಟಿಕ್ಸು, ಇಂಗ್ಲೀಷು, ಕನ್ನಡ, ಸಮಾಜ ವಿಜ್ಞಾನ ಇಲ್ಲಿ ಇಷ್ಟು ಚಂದ ಪಾಠ ಮಾಡ್ತಾರಲ್ಲ, ಭಾಳ ಚಂದ ಪಾಠ ಮಾಡ್ತಾರೆ. ಆದ್ರೆ ಅವ್ರನ್ನ ಎಲ್ಲ ನೀನು ಸರಿಯಾಗಿ ವಿಡಿಯೋ ನೋಡಿಲ್ಲ ನಂದು, ಅವ್ರು ಎಲ್ಲ ಎದ್ರೊಳಗೆ ಮಗ್ನಾಗಿ ಬಿಟ್ಟಿದಾರಂದ್ರೆ ಆ ವಿದ್ಯಾರ್ಥಿಗಳು ಈತ್ರೊಳಗೆ ತುಂಬ್ರಿ, ಇದ್ರೊಳಗೆ ಆತ್ರೊಳಗೆ ತುಂಬಿಡ್ರಿ, ಅಂಥದ್ರೊಳಗೆ ನಿನ್ನ ಅಂಥವ್ರು ಒಬ್ಬೊಬ್ರು ಇರ್ತಾರೆ ನಮ್ಮ ನಡ್ಕ ಕಾಲು ಹಿಡಿದು ಜಗ್ಗ ಅವರು, ನಿಮ್ಮಂಥವ್ರು ಒಬ್ರು ಇರ್ತಾರೆ ಕಾಲು ಹಿಡಿದು ಜಗ್ಗ ಅವರು. ಹಿಂಗಾಗಿ ಪಾಪ ಅವ್ರದ್ದು ಏನಾಗಿತ್ತು ಎಲ್ಲ ನುಕ್ಸಾನ ಆಗೈತೆ. ಸೊ ಇದಕ್ಕೆ ನೇರವಾಗಿ ಏನಪ್ಪ ಅಂದ್ರೆ T E T C E T pass ಆಗ ಯಾಕೆ ಆಗೋದಿಲ್ಲ, ಏನು ಪರಿಸ್ಥಿತಿ ಅನ್ನೋದನ್ನು ನಿನಗೇನಾದರೂ ಅರ್ಥ ಆಗ್ತಿತ್ತಂದ್ರೆ ಈ ರೀತಿ ಮಾತಾಡ್ತಾ ಇರಲಿಲ್ಲ. ಹೆಣ್ಣು ಮಕ್ಕಳಿಗೆ ಜವಾಬ್ದಾರಿ ಜಾಸ್ತಿ ಅದ, ಗಂಡು ಮಕ್ಕಳಿಗೆ ಜವಾಬ್ದಾರಿ ಜಾಸ್ತಿ ಅದ. ಅದಕ್ಕಾಗಿ ಹೆಚ್ಚಿನ ರೀತಿಯಲ್ಲಿ ಅತಿಥಿ ಶಿಕ್ಷಕರು ಗಂಡು ಮಕ್ಕಳು ಕೆಲಸ ಮಾಡ್ತಾಯಿಲ್ಲ, ಬೇರೆ ಊರಿಗೆ ಹೋಗಿ ಕಂಪ್ನ್ಯಾಗ ಕೆಲಸ ಮಾಡ್ಕೊಂಡು ಹೊಟ್ಟೆ ತುಂಬಿಸ್ಕೊಳಕತ್ತಾರೆ. ಇದನ್ನು ಫಸ್ಟ್ ತಿಳ್ಕೊ. ಹೆಣ್ಣು ಮಕ್ಕಳು ಯಾಕೆ ಇನ್ನೂವರೆಗೂ ಶಾಲೆಯಾಗ ಅದಾರಂದ್ರೆ ಅವ್ರಿಗೆ ಬೇರೆ ಊರಿಗೆ ತನ್ನ ಕುಟುಂಬವನ್ನು ಬಿಟ್ಟು ಬೇರೆ ಊರಿಗೆ ಹೋಗಿ ದುಡಿಯೋಕ್ಕಾಗೋದಿಲ್ಲ. ಒಂದು ಹಾಸ್ಪಿಟಲ್ಗೆ ಹೋದ್ರಪ್ಪ ಅಂದ್ರೆ ಮೂರು ಸಾವಿರ ನಾಲ್ಕು ಸಾವಿರ ಖರ್ಚಾಗ್ತದೆ ಪಾಪ. ಪೇಮೆಂಟ್ ಕೊಡೋರು ನಾಲ್ಕು ತಿಂಗಳಿಗೆ ಒಂದು ಸರಿ. ತಾಳ್ಮೆ ಎಷ್ಟಿರ್ಬೇಕು ಅವರಲ್ಲಿ ಅದನ್ನು ವಿಚಾರ ಮಾಡು. ಇನ್ನೂ ಭಾಳ ಹೇಳಬೇಕಾಗೈತಿ, ಹೇಳ್ತೀನಿ ಅದನ್ನು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಆದಷ್ಟು ಮಟ್ಟಿಗೆ ಈ ವಿಡಿಯೋ ಎಲ್ಲರಿಗೂ ಶೇರ್ ಆಗಬೇಕು. ಅತಿಥಿ ಶಿಕ್ಷಕರ ಕಷ್ಟ ಏನದ ಅನ್ನೋದನ್ನು ದಯವಿಟ್ಟು ಎಲ್ಲರಿಗೂ ಗೊತ್ತಾಗಬೇಕು. ಅವರಿಗೆ ಸಂಬಳ ಜಾಸ್ತಿ ಆಗಬೇಕಂತಕ್ಕಂಥ ಉದ್ದೇಶ ನಂದದ, ಅವರಿಗೆ ಕೆಲವೊಂದಿಷ್ಟು ವೈದ್ಯಕೀಯ ಸೌಲಭ್ಯಗಳು ಸಿಗಬೇಕಂತಕ್ಕಂಥ ಉದ್ದೇಶ ನಂದದ. ಕೆಲವೊಂದಿಷ್ಟು ಸಂದರ್ಭದಲ್ಲಿ ರಜಾ ಅವಧಿಗಳು ಕೂಡ ಅವರಿಗೆ ಜನ ಜಾಸ್ತಿ ಸಿಗಬೇಕಂತಕ್ಕಂಥದ್ದು ನನ್ನ ಅಭಿಪ್ರಾಯ ಅದ. ಯಾಕಪ್ಪ ಅಂದ್ರೆ ಒಂದು ದಿನ ರಜೆ ನಮಗೆ ಬೇಕಪ್ಪ ಅಂದ್ರೆ ಹೋಗಿ ನಾವು ಕೈ ಕಟ್ಟಿ ನಿಲ್ಲಬೇಕು. ದಯವಿಟ್ಟು ನಾವು ಒಂದು ಇವತ್ತೊಂದು ದಿನ ಸೂಟಿ ಕೊಡ್ರಿ. ಅದು ಸರ್ಕಾರಿ ನೌಕರರಿಗೆ ಮನ್ಯಾಗ ಕೂತ್ಕೊಂಡು ಫೋನ್ ಮಾಡಿದ್ರು ಸಾಕು. ಸೊ ದಯವಿಟ್ಟು ಇಂಥ ಎಲ್ಲ ಸೌಲಭ್ಯಗಳು ಅತಿಥಿ ಶಿಕ್ಷಕರಿಗೆ ಕೊಡ್ರಿ ಅಂತಂದು ಹೇಳ್ತಾ ಇದನ್ನು ನಾನು ಮನವಿ ಮಾಡ್ಕೊಳ್ತೀನಿ ಸರ್ಕಾರಕ್ಕೆ. ದಯವಿಟ್ಟು ಇದನ್ನು ಆದಷ್ಟು ಶೇರ್ ಮಾಡಿರಿ. ಯಾಕಂದ್ರೆ ನಮಗಿರ್ತಕ್ಕಂಥ ವೇದಿಕೆ ಇದೊಂದೇ, ಬೇರೆ ಯಾವುದೂ ಇಲ್ಲ. ನಮಸ್ಕಾರ.